ತಾಲೂಕಾ ಮಟ್ಟದ ಕ್ರೀಡಾಕೂಟ ಉದ್ಘಾಟನೆ ಚಿಕ್ಕೋಡಿ ಪಟ್ಟಣದ ಕೆಎಲ್ಎ ಸಂಸ್ಥೆಯ ಬಸವಪ್ರಭು ಕೋರೆ ಪದವಿ ಪೂರ್ವ ಮಹಾವಿದ್ಯಾಲಯದ ಕ್ರೀಡಾಂಗಣದಲ್ಲಿ ತಾಲೂಕಾ ಮಟ್ಟದ ಕ್ರೀಡಾಕೂಟ ಆಯೋಜಿಸಲಾಗಿತ್ತು ಉಪನಿರ್ದೇಶಕರ ಕಚೇರಿ ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಹಾಗೂ ಕೆಎಲ್ಇ ಸಂಸ್ಥೆಯ ಬಸವಪ್ರಭು ಕೋರೆ ಪದವಿ ಪೂರ್ವ ಮಹಾವಿದ್ಯಾಲಯದ ಚಿಕ್ಕೋಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಕ್ಕೋಡಿ ತಾಲೂಕಾ ಮಟ್ಟದ ಇಲಾಖೆ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಕಾರ್ಯಕ್ರಮವನ್ನು ಧ್ವಜಾರೋಹಣ ಹಾಗೂ ಕ್ರೀಡಾ ಜ್ಯೋತಿ ಪ್ರಜ್ವಲನ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಇದೇ ಸಂದರ್ಭದಲ್ಲಿ ಬಂದಿರುವ ಅತಿಥಿಗಳು ಮಾತನಾಡಿ ಇಂದು ಮೊಬೈಲ್ನಲ್ಲಿ ಹಲವಾರು ಆಟಗಳಿವೆ ಆದರೆ ಇಂದಿನ ವಿದ್ಯಾರ್ಥಿಗಳು ಮೊಬೈಲ್ನಲ್ಲಿ ಆಟವಾಡುತ್ತಾರೆ ಆದರೆ ನಿಜವಾಗಿ ದೈಹಿಕ ಹಾಗೂ ಮಾನಸಿಕ ಶಕ್ತಿಯ ಬೆಳೆಯಬೇಕಾದರೆ ಕ್ರೀಡೆಗಳಲ್ಲಿ ತಾವು ಸ್ವಯಂ ಭಾಗಿಯಾಗಲೇಬೇಕು ಎಂದು ಹೇಳುತ್ತಾ ಕ್ರೀಡೆ ಇಂದಿನ ದಿನಮಾನಗಳಲ್ಲಿ ಎಷ್ಟು ಮಹತ್ವದ್ದು ಎಂಬುವ ವಿಷಯದ ಕುರಿತು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು ನಂತರ ಈ ಕ್ರೀಡಾ ಕಾರ್ಯಕ್ರಮವನ್ನು ವಿದ್ಯಾರ್ಥಿಗಳಿಂದ ಹಾಗೂ ಗಣ್ಯರಿಂದ ಗುಂಡು ಎಸೆತದ ಮೂಲಕ ಕ್ರೀಡೆಗೆ ಚಾಲನೆ ನೀಡಲಾಯಿತು ಇದೇ ಸಂದರ್ಭದಲ್ಲಿ ಪಾಂಡುರಂಗ್ ಭಂಡಾರಿ ಉಪನಿರ್ದೇಶಕರು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಬಸವರಾಜ್ ಆರ್ ಪಾಟೀಲ್ ನಿರ್ದೇಶಕರು ಕೆಎಲ್ಇ ಸಂಸ್ಥೆ ಬೆಳಗಾವಿ ಬಿಕೆ ಕಾಲೇಜ್ ಪ್ರಾಂಶುಪಾಲರು ಪ್ರಕಾಶ್ ಕೋಳಿ ಗೌರವ ನಿತ್ಯ ಅತಿಥಿಗಳಾದ ಡಾಕ್ಟರ್ ಎಂಟಿ ಕುರಣಿ ಜಿಲ್ಲಾ ಕ್ರೀಡಾ ಸಂಯೋಜಕರು ಅಜಯ್ ಮೋನಿ इंग्लिश उपन्यस एम एम पाटील कन्नड उपन्यस महेश मधभावी डॉक्टर जी कुलकर्णी बी वयबिमचूर प्रवीण वगोरी इतर उपस्थितर ಕ್ರೀಡಾಕೂಟಗಳನ್ನು ಇವತ್ತು ನಾವು ಆಯೋಜನೆಯನ್ನು ಮಾಡಿದ್ದೇವೆ ಮಕ್ಕಳಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ಹಾಗೂ ಶಾರೀರಿಕವಾಗಿ ಗುಣಮಟ್ಟವನ್ನು ಹೆಚ್ಚಿಸಿಕೊಳ್ಳಲು ಇಂಥ ಒಂದು ತಾಲೂಕಾ ಮಟ್ಟದ ಕ್ರೀಡಾಕೂಟಗಳನ್ನು ನಾವು ವಹಿಸಿಕೊಳ್ತಾ ಇದ್ದೇವೆ ಇದರ ಉದ್ದೇಶ ಅಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಮ್ಮ ಆರೋಗ್ಯ ಕಡೆ ಲಕ್ಷ್ಯವನ್ನು ಕೊಟ್ಟು ತಾಲೂಕಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ ಮಟ್ಟದಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸಬೇಕಾದರೆ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ತಮ್ಮ ಜೀವನದ ಸಾಧನೆ ಅಥವಾ ತನ್ನ ಜೀವನದ ಗುರಿವನ್ನು ಮುಟ್ಟಲಿಕ್ಕೆ ಸಾಧ್ಯ ಆಗುತ್ತದೆ ಆ ನಿಟ್ಟಿನಲ್ಲಿ ಇಂಥ ಒಂದು ಪ್ರತಿಷ್ಠಿತವಾಗಿರ್ತಕ್ಕಂಥ ಸಂಸ್ಥೆಯಲ್ಲಿ ಇವತ್ತು ನಾವು ಕ್ರೀಡಾಕೂಟಗಳನ್ನು ಹಮ್ಮಿಕೊಂಡಿದ್ದೇವೆ ಸೋಲು ತಮ್ಮ ಪ್ರತಿಭೆಗಳನ್ನು ತಡೆದುಕೊಳ್ಳಬೇಕಾದರೆ ನಿಮ್ಮಲ್ಲಿರತಕ್ಕಂಥ ಒಂದು ಚಣಾಕ್ಷಿ ಬುದ್ಧಿ ಬುದ್ಧಿ ಭತ್ತಗಳ ಆಧಾರಗಳ ಮೇಲೆ ಶಾರೀರಿಕ ಮತ್ತು ಮಾನಸಿಕ ಮತ್ತು ದೈಹಿಕ ಆಧಾರಗಳ ಮೇಲೆ ತಮ್ಮ ಪ್ರತಿಭೆಗಳನ್ನು ಹೊರಗೆ ಬರಬೇಕಾಗಿದೆ ಆ ನಿಟ್ಟಿನಲ್ಲಿ ತಾವು ಇವತ್ತೊಂದು ದಿವಸ ಹಲವಾರು ವಿಂಗ್ಗಳಲ್ಲಿ ತಾವು ಭಾಗವಹಿಸ್ತಾ ಇದ್ದೀರಲ್ಲ ಅಲ್ಲಿ ತಾವು ಭಾಗವಹಿಸಿಕೊಂಡು ತಮ್ಮ ಪ್ರತಿಭೆಗಳನ್ನು ಹೊರಗೆ ಬರಬೇಕಾದರೆ ಇವತ್ತು ಹಂಡ್ರೆಡ್ ಮಿಶೆಟ್ ರನ್ನಿಂಗ್ ಇದೆ ಟೂ ಹಂಡ್ರೆಡ್ ಮಿಶ್ರಿ ಇನ್ನತರ ಹಲವಾರು ವಿಭಾಗಗಳಲ್ಲಿ ತಾವು ಭಾಗವಹಿಸಿಕೊಂಡು ತಮ್ಮ ಪ್ರತಿಭೆಯನ್ನು ಹೊರಗೆ ಬರಬೇಕಾಗಿದೆ ಈಗಾಗಲೇ ಕೊರ್ನೆಸರ್ ಬಹಳಷ್ಟು ಅದ್ಭುತವಾಗಿ ಮಾತನಾಡಿದರು ಸುಮಾರು ಅಂದ್ರೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕ್ವಿಸ್ಚನ್ನಲ್ಲಿ ಭಾಗವಹಿಸಿಕೊಂಡು ತಮ್ಮ ಪ್ರತಿಭೆಗಳನ್ನು ಹೇಳಿದ್ದಾರೆ ಯಾಕಂದ್ರೆ ಸುಮಾರು ಅರವತ್ತ ಏಳು ವರ್ಷ ಇರತಕ್ಕಂತ ನಿಮಗೆ ಮತ್ತು ಅವರಿಗೆ ಕರ್ತವ್ಯ ಬ್ಯಾಂಡ್ ಕೂಡ ಹೇಳಿದರು ಬಹಳ ಖುಷಿಯಾಗಿಸಿದ ಅವರ ಮಾತಿನಲ್ಲಿ ಮೊಬೈಲ್ನಲ್ಲಿ ತಾವು ಅಂಟಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ಕ್ರೀಡಾಪಟುಗಳಲ್ಲಿ ಕೆಡೆಯಲ್ಲಿ ತಾವು ಭಾಗವಹಿಸಿಕೊಂಡು ತಮ್ಮ ಪ್ರತಿಭೆಯನ್ನು ರಾಜ್ಯಕ್ಕೆ ಮತ್ತು ರಾಷ್ಟಕ್ಕೆ ಕೊಡಬೇಕಾಗಿದೆ ಈ ಕೊಡುಗೆಗಳನ್ನು ನಮ್ಮ ದೇಶಕ್ಕೆ ಕೊಟ್ಟಿದರೆ ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ಸಂರಕ್ಷಣೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇದೆ ಆ ನಿಟ್ಟಿನಲ್ಲಿ ತಾವು ಇವತ್ತು ದಿವಸ ಎಲ್ಲಾ ಹಲವಾರು ಕಾಲೇಜುಗಳಿಗೆ ಬಂದಿರತಕ್ಕಂಥ ಕ್ರೀಡಾಪಟುಗಳನ್ನು ಇವತ್ತೇನು ಭಾಗಿಯಾಗಿದ್ದೀರಿ ತಮ್ಮ ಛಲ ಮತ್ತು ನೆಲಗಳ ಆಧಾರಗಳ ಮೇಲೆ ಇಲ್ಲಿರತಕ್ಕಂಥ ನಿರ್ಣಾಯಕದವರು ನಿಷ್ಪಕ್ಷಪಾತವಾಗಿ ನಿರ್ಣಯಗಳನ್ನು ಇದ್ದಾರೆ ಆ ನಿರ್ಣಯಗಳನ್ನು ತೆಗೆದುಕೊಂಡು ತಮ್ಮ ಪ್ರತಿಭೆಗಳನ್ನು ಚುಕ್ಕೋಡಿ ಶಿಕ್ಷಣ ಜಿಲ್ಲೆ ಅಷ್ಟೇ ಅಲ್ಲ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈ ಪ್ರತಿಭೆಗಳನ್ನು ಚುಕ್ಕೋಡಿಯ ಪ್ರತಿಭೆಗಳನ್ನು ಹೊರಗೆ ಬರಬೇಕು ಯಾಕಂದರೆ ಇಂಥ ಒಂದು ಪ್ರತಿಭೆಯಲ್ಲಿ ನಾ ಪ್ರತಿ ವರ್ಷ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಮಕ್ಕಳು ಭಾಗವಹಿಸ್ತಾರೆ ಹಲವಾರು ವಿಭಾಗಗಳಲ್ಲಿ ತಮ್ಮ ಪ್ರತಿಭೆಗಳನ್ನು ತೆಗೆದುಕೊಂಡು ಯಶಸ್ಸನ್ನು ತೆಗೆದುಕೊಂಡು ಚುಕ್ಕೋಡಿಯ ಒಂದು ಖ್ಯಾತ ಕೀರ್ತಿಗಳನ್ನು ವಹಿಸಿರ್ತಕ್ಕಂತಹ ಉದಾಹರಣೆ ಕೂಡ ಇವೆ ಆ ನಿಟ್ಟಿನಲ್ಲಿ ತಾವು ಇವತ್ತೊಂದು ದಿವಸ ನಿಷ್ಪಕ್ಷಪಾತವಾಗಿ ನಿರ್ಣಯ ಒಂದು ಮಹತ್ವದ ಪಾತ್ರವನ್ನು ವಹಿಸ್ತಾ ಇದೆ ಕ್ರೀಡೆಯ ಮಹತ್ವ ನಿತ್ಯುತ್ತಲಾಗಿ ನೋಡಿದಾಗ ಬಹಳ ಕಡಿಮೆ ಆಗ್ತಾ ಇದೆ ಆಸಕ್ತಿ ವಿದ್ಯಾರ್ಥಿಗಳಲ್ಲಿ ಕ್ರೀಡಾಶಕ್ತಿ ಕಡಿಮೆ ಆಗ್ತದೆ ಇದೊಂದು ಕಳವಳಿಕಾರ ಸಂಗತಿ ಯಾಕಂದ್ರೆ ಮನುಷ್ಯನ ಸರ್ವಾಂಗೀಣ ಪ್ರಗತಿಯಲ್ಲಿ ವ್ಯಕ್ತಿತ್ವ ವಿಕಸನದಲ್ಲಿ ಮೂರು ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತಾ ಮೊದಲನೇದು ದೈಹಿಕವಾಗಿ ವಿಕಾಸವನ್ನು ಹೊಂದಬೇಕು ಮನುಷ್ಯ ಎರಡನೇದು ಬೌದ್ಧಿಕವಾಗಿ ಮನುಷ್ಯ ವಿಕಾಸವನ್ನು ಹೊಂದಬೇಕು ಮೂರನೇದು ಮಾನಸಿಕವಾಗಿ ವಿಕಾಸವನ್ನು ಹೊಂದಬೇಕು ಇವು ಮೂರು ಬಹಳ ಮಹತ್ವದ ಸಂಗತಿಗಳು ಮನುಷ್ಯನ ಜೀವನದಲ್ಲಿ ಮೊದಲನೇದು ದೈಹಿಕ ವಿಕಾಸ ಮನುಷ್ಯನಿಗೆ ದೈಹಿಕ ಶಕ್ತಿ ಅನ್ನೋದು ದೈಹಿಕವಾಗಿ ಆರೋಗ್ಯವಂತರಾಗಿರಲು ಈ ಕ್ರೀಡೆ ಅನ್ನೋದು ಬಹಳ ಸಹಕಾರಿ ಒಂದು ಒಳ್ಳೆಯ ಆರೋಗ್ಯವಂತರಾಗಿ ಬೆಳಿಬೇಕಾದ್ರೆ ನಾವು ಕ್ರೀಡಾಕೂಟಗಳಲ್ಲಿ ಕ್ರೀಡೆಗಳಲ್ಲಿ ಭಾಗವಹಿಸಬೇಕು ಅದರಿಂದ ನಾವು ವ್ಯಕ್ತಿತ್ವವನ್ನು ವಿಕಸನಗೊಳಿಸಲಿಕ್ಕೆ ಸಾಧ್ಯ ಆಗ್ತಾ ಇದೆ ಕ್ರೀಡಾ ಮನೋಭಾವವನ್ನು ಬೆಳೆಸಿಕೊಳ್ಳಲಿಕ್ಕೆ ಸಮಯ ಪ್ರಜ್ಞೆ ಮತ್ತು ಲೀಡರ್ಶಿಪ್ ಕ್ವಾಲಿಟಿ ಮುಂದಾಳತ್ವದ ಗುಣಗಳನ್ನ ಪಡೆಯಬೇಕಾದ್ರೆ ಕ್ರೀಡೆಗಳು ಬಹಳ ಸಹಕಾರಿ ಮನುಷ್ಯನ ಜೀವನದಲ್ಲಿ ಆರೋಗ್ಯ ಬಹಳ ಮಹತ್ವ ತಗೋಳು ಕಂಪ್ಯೂಟರ್ ಮೊಬೈಲ್ ತಗೋಳು ಅಂದ್ರೆ ಹೇಗೆ ನಾವು ಸದೃಢವಾಗಿ ಬೆಳೆಯಲು ಸಾಧ್ಯ ಇನ್ನೊಂದು ಕಾರ್ಯಕ್ರಮದಲ್ಲಿ ಅವು ಎರಡು ಗೋಲ್ಡ್ ಮೆಡಲ್ ತಗೊಂಡಿದ್ದ ರ್ಯಾಂಕ್ ಫಸ್ಟ್ ರ್ಯಾಂಕ್ ತಂದ ಇಡೀ ಕರ್ನಾಟಕದಲ್ಲಿ ಪಿ ಯು ಸಿ ಕಾಲೇಜ್ ಒಳಗುತ್ತ ಸಮಾರಂಭ ಮಾಡಿ ಹೇಳಿದೊಳಗೆ ಅವಾಗ ಸ್ಟೇಜ್ ಮೇಲೆ ಇಡಕ್ ಪರವಾಗಿ ಕೈ ಹಿಡಿದು ಏರ್ಸ್ಬೇಕಾ ಏನ್ ತಗೊಂಡು ಏನ್ ಮಾಡಿದ್ವಿ ರ್ಯಾಂಕ್ ತಗೋಬಾರ್ದಂತ ಅನ್ನ ನಾನು ಬೇಕು ಆದ್ರೆ ಅದಕ್ಕೆ ಬುನಾದಿಯಾಗಿ ನಮಗೆ ಆರೋಗ್ಯ ಬೇಕು ಆರೋಗ್ಯವೇ ಭಾಗ್ಯ ಆರೋಗ್ಯವೇ ಭಾಗ್ಯ ಈ ಆರೋಗ್ಯವನ್ನು ಇವತ್ತಿನ ದಿನಮಾನಗಳಲ್ಲಿ ಕಡೆಗಣಿಸ್ತಕ್ಕಂತ ವಿದ್ಯಾರ್ಥಿಗಳು ಮನಸ್ಸು ಕೊಟ್ಟು ಕೇಳಬೇಕು ಬಾಳ ಮಹತ್ವದ್ದು ನೋಡಿ ನಾವೆಲ್ಲ ಆಗ ಇಷ್ಟು ಹುಡುಗರು ನಾವು ಕಾಲೇಜ್ ಕೈ ಒಂದೇ ಕಾಲೇಜ್ ಒಳಗೆ ನಾವು ಕ್ರೀಡಾಕೂಟ ಮಾಡೋದ್ರೊಳಗ ಇದಕ್ಕಿಂತ ಹೆಚ್ಚಿನ ಜನ ಸೇರ್ತಿದ್ರು ಈಗ ತಾಲೂಕಾ ಮಟ್ಟದೊಳಗೆ ಇಷ್ಟು ಜನ ಬಂದ ಮೂರ್ ಮೂರ್ ನಾಲ್ಕ ನಾಲ್ಕು ಜನ ಕ್ರೀಡಾಕೂಟಗಳನ್ನ ನಾವು ನಡೆಸ್ತಿದೀವಿ ಎಲ್ಲಾ ಜನ ಭಾಗ ಈ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆಯನ್ನು ನೆರವೇರಿಸಿಕೊಡುವ ಹೊಣೆಗಾರಿಕೆ ನನ್ನದಾಗಿದೆ ಮೊದಲನೆಯದಾಗಿ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಬೇಕಾಗಿರ್ತಕ್ಕಂಥ ಮಾನ್ಯ ಶ್ರೀ ಮಾಂತೇಶ ಕವಡಿಗಿಮಠ್ ಸರ್ ನಿರ್ದೇಶಕರು ಕೆಎಲ್ಇ ಸಂಸ್ಥೆ ಬೆಳಗಾವಿ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರು ಮುಖ್ಯ ಸಚೇತಕರು ಕರ್ನಾಟಕ ಸರ್ಕಾರ ಇವರು ಕೆಲವೊಂದು ಕಾರಣಾಂತರಗಳಿಂದ ಆಗಮಿಸದೆ ಹೋದರೂ ಅವ್ರಿಗೂ ಕೂಡ ಈ ಕಾರ್ಯಕ್ರಮ ಈ ಕ್ರೀಡಾಕೂಟದ ಪರವಾಗಿ ಹಾಗೂ ಸಂಸ್ಥೆ ಮತ್ತು ಕಾಲೇಜಿನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಅದೇ ರೀತಿ ಇವತ್ತಿನ ಈ ಭವ್ಯ ಉದ್ಘಾಟನಾ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಬೇಕಾಗಿದ್ದ ನಮ್ಮ ನೆ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ಗಣೇಶನ ಉಕ್ಕೇರಿ ಅವರು ಅವರು ಕೆಲವೊಂದು ಕಾರಣಗಳಿಂದಾಗಿ ಈ ಕಾರ್ಯಕ್ರಮಕ್ಕೆ ಗೈರಾಜರಾಗಿರುತ್ತಾರೆ ಅವರು ಕೂಡ ಈ ಕ್ರೀಡಾಕೂಟದ ಪರವಾಗಿ ಹಾಗೂ ಸಂಸ್ಥೆ ಮತ್ತು ಕಾಲೇಜಿನ ಪರವಾಗಿ ಮನಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಹಾಗೆಯೇ ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀ ಬಸವರಾಜ್ ಆರ್ ಪಾಟೀಲ್ ಸರ್ ನಿರ್ದೇಶಕರು ಕೇಲಿ ಸಂಸ್ಥೆ ಬೆಳಗಾವಿ ಇವರಿಗೂ ಕೂಡ ಕ್ರೀಡಾಕೂಟದ ಪರವಾಗಿ ಸಂಸ್ಥೆ ಹಾಗೂ ಕಾಲೇಜಿನ ಪರವಾಗಿ ಧನ್ಯವಾದಗಳು ಅದೇ ರೀತಿ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀ ಎಸ್ ಎಸ್ ಕೌಲಾಪುರ ಸರ್ ಸ್ಥಾನಿಕ ಆಡಳಿತ ಮಂಡಳಿ ಸದಸ್ಯರು ಕೆಎಲ್ಇ ಕಾಲೇಜ್ ಚಿಕ್ಕವಾಡಿ ಇವ್ರಿಗೂ ಕೂಡ ಈ ಈ ಕ್ರೀಡಾಕೂಟದ ಪರವಾಗಿ ಹಾಗೂ ಕಾಲೇಜು ಮತ್ತು ಸಂಸ್ಥೆಯ ಪರವಾಗಿ ಧನ್ಯವಾದಗಳು ಅದೇ ರೀತಿ ನಮ್ಮ ಸಂಸ್ಥೆ ಹಾಗೂ ಕಾಲೇಜಿನ ಮೇಲೆ ಅಪಾರವಾದ ಭಕ್ತಿ ಹಾಗೂ ನಂಬಿಕೆ ಇಟ್ಟುಕೊಂಡು ಈ ತಾಲೂಕಾ ಮಟ್ಟದ ಕ್ರೀಡಾಕೂಟವನ್ನು ಆಯೋಜನೆ ಮಾಡುವುದಕ್ಕಾಗಿ ನಿರ್ದೇಶನ ನೀಡಿದ ಶ್ರೀ ಪಾಂಡುರಂಗ್ ಭಂಡಾರಿ ಸರ್ ಉಪನಿರ್ದೇಶಕರು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಚಿಕ್ಕೋಡಿ ಇವರಿಗೂ ಕೂಡ ಸಂಸ್ಥೆ ಮತ್ತು ಕಾಲೇಜು ಪರವಾಗಿ ಅನಂತಕೋಟಿ ಧನ್ಯವಾದಗಳು ಸರ್ ಹಾಗೆಯೇ ತಮ್ಮ ಕಾಲೇಜಿನ ಹಿತೈಸಿಗಳು ಡಾಕ್ಟರ್ ಎಂ ಟಿ ಕುರ್ನಿ ಸರ್ ವಿಶ್ರಾಂತ ಪ್ರಾಚಾರ್ಯರು ಇವ್ರಿಗೂ ಕೂಡ ಇಲಾಖೆ ಮತ್ತು ಸಂಸ್ಥೆ ಮತ್ತು ಕಾಲೇಜರ ಪರವಾಗಿ ಮನಪೂರ್ವಕ ಧನ್ಯವಾದಗಳು ನಮ್ಮ ಮಾರ್ಗದರ್ಶಕರು ಆದ ಡಾಕ್ಟರ್ ಬಿಜಿ ಕುಲಕರ್ಣಿ ಸರ್ ಪ್ರಾಚಾರ್ಯರು ಬಿಕೆ ಪದವಿ ಮಹಾವಿದ್ಯಾಲಯ ಚಿಕ್ಕೋಡಿ ಇವ್ರಿಗೂ ಕೂಡ ಗೌರವಪೂರ್ವಕವಾಗಿರತಕ್ಕಂತಹ ಧನ್ಯವಾದಗಳು ಅದೇ ರೀತಿ ನಮ್ಮ ನೆಚ್ಚಿನ ಪ್ರಾಚಾರ್ಯರು ಶ್ರೀ ಪ್ರಕಾಶ್ ಕೋಳಿ ಸರ್ ಇವರಿಗೂ ಕೂಡ ಈ ಕ್ರೀಡಾಕೂಟದ ಪರವಾಗಿ ಮನಪೂರ್ವಕ ಧನ್ಯವಾದಗಳು ಈ ಒಂದು ತಾಲೂಕಾ ಮಟ್ಟದ ಕ್ರೀಡಾಕೂಟ ಕೂಟದ ಜಿಲ್ಲಾ ಸಂಯೋಜಕರಾದ ಶ್ರೀ ಅಜಯ್ ಮೋನೆ ಸರ್ ಇವ್ರಿಗೂ ಕೂಡ ಈ ಕ್ರೀಡಾಕೂಟದ ಪರವಾಗಿ ಹಾಗೂ ಸಂಸ್ಥೆ ಮತ್ತು ಕಾಲೇಜಿನ ಪರವಾಗಿ ಮನಪೂರ್ವಕ ಧನ್ಯವಾದಗಳು ಸರ್ ಈ ಕ್ರೀಡಾಕೂಟದ ತಾಲೂಕಾ ಸಂಯೋಜಕರಾಗಿ ಸತತವಾಗಿ ನಮ್ಮ ಜೊತೆ ಶ್ರಮಿಸುತ್ತಿರುವ ಶ್ರೀ ವೈಬಿ ಮಾಚಕ್ನೂರ್ ಸರ್ ಇವ್ರಿಗೂ ಕೂಡ ಸಂಸ್ಥೆ ಮತ್ತು ಕಾಲೇಜಿನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಈ ಕ್ರೀಡಾಕೂಟ ಇಷ್ಟೊಂದು ಕಂಗೊಳಿಸುವ ಹಾಗೆ ನೆರವೇರಲು ಕಾರಣ ಆಗಿರತಕ್ಕಂಥ ಶ್ರೀ ಪ್ರವೀಣ್ ವಾಗ್ಮುರೇ ಸರ್ ದೈಹಿಕ ನಿರ್ದೇಶಕರು ಬಿಕೆ ಕಾಲೇಜ್ ಚಿಕ್ಕೋಡಿ ಇವರಿಗೂ ಕೂಡ ಕ್ರೀಡಾಕೂಟದ ಪರವಾಗಿ ಸಂಸ್ಥೆ ಹಾಗೂ ಕಾಲೇಜಿನ ಪರವಾಗಿ ಧನ್ಯವಾದಗಳು ಎಲ್ಲ ಆಡಳಿತ ಮಂಡಳಿ ಸದಸ್ಯರು ವಿವಿಧ ಸಂಸ್ಥೆಗಳ ಪ್ರಾಚಾರ್ಯರಿಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಎಲ್ಲ ನಿರ್ಣಾಯಕರಿಗೂ ತಂಡ ಸಂಯೋಜಕರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಎಲ್ಲ ಪಟ್ಟುಗಳಿಗೂ ಕೂಡ ನನ್ನ ಈ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮುಗಿಸ್ತಾ ಇದ್ದೇವೆ ದಯವಿ ಶೈಕ್ಷಣಿಕ ಜಿಲ್ಲೆ ಜಿಲ್ಲೆಯ ತಾಲೂಕು ಮಟ್ಟದ ಕ್ರೀಡಾಕೋಟವನ್ನು ಇವತ್ತು ನಾವು ಎದುರಿಸ್ತಾ ಇದ್ದೇವೆ ಮಕ್ಕಳಿಗೆ ಅನುಕೂಲವಾಗಿರ್ತಕ್ಕಂಥ ವಾತಾವರಣದಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ಹಾಗೂ ಶಾರೀರಿಕವಾಗಿ ಉದ್ಯೋಗ ಆಗಬೇಕಾದರೆ ನಮ್ಮ ಚಿಕ್ಕೋಳಿ ಶೈಕ್ಷಣಿಕ ಜಿಲ್ಲೆಯಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗಳನ್ನು ಜಯಶಾಲೆ ಆಗಬೇಕು ಅದರ ಜೊತೆಗೆ ತಾಲೂಕು ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಒಂದು ಒಳ್ಳೆಯ ಕೀರ್ತಿ ತರಬೇಕಿರ್ತಕ್ಕಂಥ ಒಂದು ವಿಚಾರ ಪ್ರತ್ಯಕ್ಷವಾಗಿ ವಿದ್ಯಾರ್ಥಿಗಳನ್ನು ಶ್ರಮಗಳನ್ನು ಪಡೆದುಕೊಂಡು ದೈಹಿಕವಾಗಿ ಮಾನಸಿಕವಾಗಿ ಆಗಬೇಕಾದರೆ ಅದು ಪ್ರತ್ಯಕ್ಷವಾಗಿ ಕ್ರೀಡಾಪಟುಗಳಲ್ಲಿ ಭಾಗವಹಿಸಬೇಕು ಕರ್ನಾಟಕ ಸರ್ಕಾರ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಹಾಗೂ ನಮ್ಮ ಕೆ ಎಲ್ ಇ ಸಂಸ್ಥೆ ಅಸೋಪ್ರಭುಕೊರಿ ಕಾಲೇಜು ವತಿಯಿಂದ ಈ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಸುಮಾರು ಇಪ್ಪತ್ನಾಲ್ಕು ಕಾಲೇಜುಗಳು ಭಾಗವಹಿಸ್ತಾ ಇವೆ ಇದರಲ್ಲಿ ಎಲ್ಲ ರೀತಿಯಾದಂಥ ತಯಾರಿಗಳನ್ನು ಮಾಡ್ಕೊಂಡಿದ್ದೀವಿ ಇವತ್ತು ಮತ್ತು ನಾಳೆ ಅಂದರೆ ಮೂವತ್ತು ಮೂವತ್ತೊಂದಂದು ಎರಡು ದಿವಸ ಈ ಕ್ರೀಡಾಕೂಟಗಳು ನಡೀತವೆ ಇದರಲ್ಲಿ ಎಲ್ಲ ಕಾಲೇಜಿನವರು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಪ್ರಾಮಾಣಿಕವಾಗಿ ನಾವು ಆಟವನ್ನು ಆಡಿಸಿ ಅದರ ಅದೇ ರೀತಿ ಯಾರು ಸೆಲೆಕ್ಷನ್ ಆಗ್ತಾರಲ್ಲ ಅವರಿಗೆ ಜಿಲ್ಲಾ ಲೆವೆಲನ್ನು ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ನಮಗೆ ಡಿ ಡಿ ಪಿ ಯು ಸರ್ ಇವರು ಹೇಳಿದ್ದಾರೆ ಅದೇ ರೀತಿ ಎಲ್ಲ ರೀತಿಯಾದಂಥ ಎಲ್ಲ ವಿದ್ಯಾರ್ಥಿಗಳು ಪ್ರಾಮಾಣಿಕವಾಗಿ ಪ್ರಯತ್ನಪಟ್ಟು ಜಿಲ್ಲಾ ಮಟ್ಟಕ್ಕೆ ಹೋಗಬೇಕಂತ ನನ್ನ ಆಶ್ನೆ ಕ್ರೀಡಾಪಟ ಕ್ರೀಡಾಪಟುಗಳು ದಿನನಿತ್ಯನೂ ಕೂಡ ಒಂದು ಸುಮಾರು ಒಂದು ಅಥವಾ ಎರಡು ಗಂಟೆ ಕಾರ್ಯ ಕೆಲಸಗಳನ್ನು ಮಾಡಬೇಕಾಗ್ತದೆ ಅಂದ್ರೆ ಪ್ರಾಕ್ಟೀಸ್ ಮಾಡಬೇಕಾಗ್ತದೆ ಮಾಡ್ಬೇಕಾಗ್ತದೆ ಇನ್ನಿತರು ಮಾಡೋದ್ರಿಂದ ಅವರು ಈ ಕ್ರೀಡಾಕೂಟದಲ್ಲಿ ಆಡಲಿಕ್ಕೆ ಬಹಳಷ್ಟು ಸರಳ ಆಗ್ತದೆ ಅನ್ನೋದು ಅನ್ನೋ ಒಂದು ಮಾತನ್ನ ನಾ ಹೇಳ್ತೀನಿ